ನನ್ನ ಹೆಸರು ಮುರಳಿ ಅಂತ ಹೇಳ್ಬಿಟ್ಟು ನಾನು ಕೋಲಾರ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನು. ಅದೇ ರೀತಿ ಇವತ್ತಿನ ದಿವಸ ಮಡಿವಾಳ, ಮಂಚಂಡಹಳ್ಳಿ ಮತ್ತು ಸುಲ್ದೇನಹಳ್ಳಿ ಏನು ಹೊಸಕೋಟೆ ಬೌಂಡ್ರಿವರೆಗೂ ಏನು ಈ ರಸ್ತೆ ಕಾಮಗಾರಿ ಸುಮಾರು ದಿವಸಗಳ ಹಿಂದ್ಗಡೆ ಈ ಕೆಲಸ ಸ್ಟಾರ್ಟ್ ಆಗಬೇಕಾಗಿತ್ತು. ಮಳೆ ಕಾರಣ ಸ್ಟಾರ್ಟ್ ಆಗಿರಲಿಲ್ಲ. ನಿಜ, ನಾವು ಎಲೆಕ್ಷನ್ ಬಿಫೋರ್ ನಾವು ಇದನ್ನ ಗುದ್ಲಿ ಪೂಜೆ ಮಾಡಿದ್ ನಿಜನೇ, ಎಲೆಕ್ಷನ್ಗೋಸ್ಕರ ಅಲ್ಲ. ಎಲೆಕ್ಷನ್ ಹೆಸರಿಗೆ ಮಾಡಂಗಿದ್ರೆ ಅವತ್ತು ಮಳೆ ಬಂದಿತ್ತು, ಮಳೆ ಬಂದಿದ್ದ ಕಾರಣ ಅವತ್ತು ಕೆಲಸ ಸ್ಟಾರ್ಟ್ ಆಗಿಲ್ಲ. ಟೆಕ್ನಿಕಲ್ ಇಶ್ಯೂ ಇಂದ ಟೆಂಡರ್ ಪ್ರಕ್ರಿಯೆ ಸ್ಲೋ ಆಯಿತು. ಆಮೇಲೆ ಮತ್ತೆ ಟೆಂಡರ್ ಟೆಂಡರ್ ರೀಕಾಲ್ ಆಗಿ ಆ, ಈಗ ಸ ಕಾಂಟ್ರಾಕ್ಟ್ರು ಈಗ ಇವತ್ತಿಂದ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಈ ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕೆಲಸ ಮಡಿವಾಳ ಗೇಟಿಂದ ಮಡಿವಾಳ, ಸುಲ್ದೇನಹಳ್ಳಿ, ಆ, ಕೊರ್ಟಿ ಕೊರ್ಟಿ ಬಾರ್ಡ್ವರೆಗೂ, ಹೊಸಕೋಟೆ ಬಾರ್ಡ್ವರೆಗೂ ಸುಮಾರು ನಾಲ್ಕು ಕಿಲೋಮೀಟರ್ ರಸ್ತೆ ಇದು ಆಗ್ತಾ ಇದೆ. ಆ, ಒಂದು ಕಿಲೋಮೀಟರ್ಗೆ ಎಪ್ಪತ್ತೈದು ಲಕ್ಷ ಚೇಂಜ್ ತರ ಈ ರಸ್ತೆ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಆಗ್ತಾ ಇದೆ ಈ ಕೆಲಸ. ಇನ್ನೇನು ಇವತ್ತು ಸ್ಟಾರ್ಟ್ ಆಗಿದೆ, ಇನ್ನು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಸುಮ್ಮನೆ ಈ ಎಲೆಕ್ಷನ್ ಆದ್ಮೇಲೆ ಎಲೆಕ್ಷನ್ ಗಿಮಿಕ್ಕೋಸ್ಕರಾಗಿ ಈ ಜನಗಳು ರೋಡಲ್ಲಿ ಧೂಳು ಹೋಗ್ತಾ ಇದೆ ನೋಡ್ರಿ, ಏನು ಕೆಲಸ ಮಾಡಿಲ್ಲ, ಎಲೆಕ್ಷನ್ ಗಿಮಿಕ್ಕೋಸ್ಕರಾಗಿ ಗುದ್ಲಿ ಪೂಜೆ ಮಾಡಿದ್ರು, ಇನ್ ಕೆಲಸ ಮಾಡಲ್ಲ ಅಂತೇಳೆಲ್ಲ ಹೇಳಿದ್ರು. ಎಲೆಕ್ಷನ್ ಸುಲ್ದೇನಹಳ್ಳಿ ವಾರ್ಡಲ್ಲಿ ನಾವು ಸೋತ್ವಿ. ಸೋತಿದ್ರೆ ಕೂಡ ನಿಲ್ಸಾಕ್ಬೇಕಲ್ಲ ಕೆಲಸ. ಹಂಗಾದ್ರೆ ಎಲೆಕ್ಷನ್ ಆದ್ಮೇಲೆ ಯಾಕೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು? ಎಲೆಕ್ಷನ್ ಆದ್ಮೇಲೆ ಕೂಡ ಎಮ್ ಎಲ್ ಎ ಅವ್ರ ಕೆಲಸ ಏನಂದ್ರೆ, ಚುನಾವಣೆ ಓಟ್ ಹಾಕ್ಲಿ ಹಾಕ್ದೆ ಹೋಗ್ಲಿ, ರಸ್ತೆ ಕೆಲಸ ಇರೋದನ್ನ ರಸ್ತೆ ಕೆಲಸ ಮಾಡ್ಲೇಬೇಕು. ಕುಡಿಯೋ ನೀರ್ ಸಮಸ್ಯೆ ಇದೆಯಾ, ಎಮ್ ಎಲ್ ಎ ಕೆಲಸ ಅದು. ಕುಡಿಯೋ ನೀರಿನ ಸಮಸ್ಯೆ ಇದ್ರೆ ಪಟ್ಟಣ ಪಂಚಾಯತಿ ಮುಖಾಂತರ ಮಾಡ್ತಾರೋ, ಇಲ್ಲಾಂದ್ರೆ ಮೈನರ್ ಇರಿಗೇಷನ್ ಮುಖಾಂತರ ಮಾಡ್ತಾರೋ, ಇಲ್ಲಾಂದ್ರೆ ಮೊನ್ನೆ ವಾಟರ್ ಬೋರ್ಡ್ ಇಂದ ಮಾಡ್ತಾರೋ, ನಿಮ್ಗೆ ಬೋರ್ ಹಾಕ್ಸೋದಾಗ್ಲಿ ನೀರ್ ಕೊಡೋ ಕೆಲಸ ಇದೆ ಇವಾಗಲಾದ್ರೂ ಮಾಡ್ಲೇಬೇಕಲ್ಲ. ಈಗ ಎಲೆಕ್ಷನ್ ಮೊದ್ಲು ಮಾಡಿದ್ರೆ ಗಿಮಿಕ್ಕು, ಈಗ ಮಾಡಿದ್ರೆ ಈಗ ಕೇಳ್ರಿ, ಇವಾಗ ನಿಮ್ಗೇನೋ ಸಮಸ್ಯೆ ಇದ್ರು ಕೂಡ ಮಾಡೇ ಮಾಡ್ತಾರೆ. ಅದು ಎಲೆಕ್ಷನ್ ಗಿಮಿಕ್ ಆಗಲ್ಲ. ಇನ್ನು ಎಮ್ ಎಲ್ ಎ ಎಲೆಕ್ಷನ್ ಇರೋದು ಇನ್ನು ಎರಡೂವರೆ ವರ್ಷಕ್ಕೆ, ಈಗ ಮಾ ಈಗ ಏನಕ್ಕೆ ಮಾಡ್ಬೇಕು? ಅದು ಅದು ಉದ್ದೇಶದಿಂದ ಇವತ್ತೆಲ್ಲ ನಮ್ಮ ಗ್ರಾಮಸ್ಥರು ಇವತ್ತು ಇದನ್ನ ಹೇಳೋದಕ್ಕೋಸ್ಕರ ಎಲ್ಲ ಸೇರಿದ್ದಾರೆ. ಎಲ್ಲ ಆ, ಜಾತ್ಯತೀತವಾಗಿ ಸೇರಿ ಬೇಕಾದ್ರೆ ನೀವೆಲ್ಲರೂ ತಗೊಳ್ರಿ. ಇದು ಇನ್ ಕೆಲಸ ಆಗೋದು ಸತ್ಯನೇ. ಪ್ರತಿ ದಿವಸ ಬಂದು ನೀವು ಕೂಡ ಕ್ವಾಲಿಟಿ ಚೆಕ್ ಮಾಡ್ಬೇಕು. ಇದೇನು ಕಮಿಷನ್ ರೋಡ್ ಅಲ್ಲ, ಕಮಿಷನ್ ತಗೊಂಡಿರೋ ರೋಡ್ ಏನಲ್ಲ. ನೀವು ಕಾಂಟ್ರಾಕ್ಟರ್ನು ಕೇಳ್ರಿ, ಅದ್- ಅದೇ ರೀತಿ ಒಳ್ಳೆ ಕ್ವಾಲಿಟಿ ಕೂಡ ಬರ್ತದೆ. ಈಗ ನಮ್ಮ ಈ ಇವತ್ತು ಈ ಈ ಇವತ್ತು ಈ ಪ್ರೆಸ್ ಮೀಟ್ ಮಾಡೋದಕ್ಕೆ ನಮ್ಗೆ ಎಲ್ಲ ನಮ್ಮ ನಾಲ್ಕು ಕೌನ್ಸಿಲರ್ ಕೂಡ ಇಲ್ಲಿ ಬಂದು ಭಾಗಿಯಾಗಿದ್ದಾರೆ. ಸನಾವಲ್ಲ ಸಾಹೇಬ್ರು ಇರ್ಬೋದು, ನಮ್ಮ ತಸು ತಸು ಅಣ್ಣವ್ರು ಇರ್ಬೋದು, ನಮ್ಮ ಮುನ್ರಾಜಣ್ಣವ್ರು ಇರ್ಬೋದು, ನಮ್ಮ ಗಂಗಣ್ಣವ್ರು ಇರ್ಬೋದು, ಮತ್ತೆ ಅದೇ ರೀತಿ ಗ್ರಾಮಸ್ಥರು ಇದು ಈ- ಈ- ಈ ಗ್ರಾಮಸ್ಥರಲ್ಲಿ ಇಲ್ಲಿ ಮೊನ್ನೆ ನಮ್ಗೆ ಎಲೆಕ್ಷನ್ ವೋಟ್ ಮಾಡಿರೋರು ಇದ್ದಾರೆ, ಮಾಡದೇ ಇರೋರು ಇದ್ದಾರೆ.
ಪಾಪ ನಾನ್ ಸಪ.
ಅಭಿವೃದ್ಧಿಗೆ ಸಹಕಾರ ಇದು. ಬರೀ ಎಲೆಕ್ಷನ್ ಮಾಡಿರೋರು ಏನ್ ಬಂದಿಲ್ಲ, ಎಲ್ಲರೂ ಇದ್ದಾರೆ. ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಕೆಲಸ ನಮ್ಮೂರ್ ಕೆಲಸ ಆಗ್ತಾ ಇದೆ. ನಾವು ಕ್ವಾಲಿಟಿ ಆಗಿ ತಗೊಳ್ಳೋಣ ಅಂತ ಬಂದಿದ್ರಿ. ಏನಣ್ಣ, ಹೌದೇನಣ್ಣ? ನಿಜನೇನಾ? ಒಂದೇ ಪಾರ್ಟಿಯವ್ರು ಬಂದಿದ್ರ ನೀವು? ಎಲ್ಲಾರು ಅಭಿವೃದ್ಧಿಗೆ ಸಹಕಾರ ಮಾಡಕ್ ಬಂದಿರುತ್ತಾನೆ. ದಯವಿಟ್ಟು ನೀವು ಅಷ್ಟೇನೆ ಮ- ಮಾಧ್ಯಮದವರು, ಈಗ ಅವ್ರು ಹೇಳಿದ್ದು ಹಾಕ್ಬೇಕು, ನಾವ್ ಹೇಳಿದ್ದು ಹಾಕ್ಬೇಕು, ಸತ್ಯ ಇರೋದು ಹಾಕ್ರಿ, ಸುಳ್ಳಿನ ಯಾವತ್ತೂ ಹೇಳಕ್ ಹೋಗ್ಬೇಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಆ, ಎಲ್ರಿಗೂ ಇಲ್ಲಿ ಬಂದು ಸೇರಿ ಈ ಕೆಲಸ ಇವತ್ತು ಚಾಲನೆ ಕೊಟ್ಟಿದ್ದಾರೆ, ಅದನ್ನ ಹೇಳಕ್ಕ ನಾವು ಇವತ್ತು ಸೇರಿದೀವಿ. ಎಲ್ರಿಗೂ ಧನ್ಯವಾದಗಳು ತಿಳಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಒಂದು ಕಿಲೋಮೀಟ್ರ್ ನಮ್ಗೆ ಸಿಮೆಂಟ್ ರಸ್ತೆ ಮಾಡಿಕೊಟ್ರೆ ಸಿಮೆಂಟ್ ರಸ್ತೆ ಮಾಡಿಕೊಟ್ರೆ ನಮ್ಗೆ ತುಂಬ ಅನುಕೂಲ ಆಗುತ್ತೆ. ಕೆರೆದಲ್ಲಿ ನೀರು ತುಂಬಿಟ್ರೆ ತುಂಬ ಕಿತ್ಕೊಂಡು ಹೋಗ್ಬಿಡುತ್ತೆ. ಮೂರು ತಿಂಗಳಲ್ಲಿ ಕಿತ್ಕೊಂಡು ಹೋಗ್ಬಿಡುತ್ತೆ ರೋಡು. ಒಂದು ಕಿಲೋಮೀಟ್ರ್ ನಮ್ಗೆ ಸಿಮೆಂಟ್ ರಸ್ತೆ ಮಾಡಿಕೊಟ್ಬಿಟ್ರೆ ತುಂಬ ಅನುಕೂಲ ಆಗುತ್ತೆ. ಅಷ್ಟು ನಾವು ಹೇಳ್ತೀವಿ. ನಮಸ್ತೆ.
ನಮ್ಮ ಯಜಮಾನ್ರು ಹೇಳಿದ್ರು, ಈಗಾಗಲೇ ಎಸ್ಟಿಮೇಟ್ ಏನಾಗಿದೆ ಆ ತರ ಕೆಲಸ ಮಾಡ್ತಾರೆ. ಈಗ ಇಂಜಿನಿಯರ್ ಯಾವ ತರ ಎಸ್ಟಿಮೇಟ್ ಮಾಡಿದ್ರೆ ಗೊತ್ತಿಲ್ಲ. ಇವತ್ತು ಕೆಲಸ ಸ್ಟಾರ್ಟ್ ಮಾಡಿರೋದು. ಈಗ ಸಿಮೆಂಟ್ ರೋಡ್ ಎಸ್ಟಿಮೇಟ್ ಮಾಡಿದ್ರೆ ಅದೇ ಸಿಮೆಂಟ್ ರೋಡೇ ಮಾಡ್ತಾರೆ, ಟಾರ್ ರೋಡ್ ಎಸ್ಟಿಮೇಟ್ ಮಾಡಿದ್ರೆ ಟಾರ್ ರೋಡೇ ಮಾಡ್ತಾರೆ. ಇದನ್ನ ನೀವು ಗ್ರಾಮಸ್ಥರು ಈಗ ಈಗ ಹೇಳಿದ್ರೆ ಕೂಡ ಎಸ್ಟಿಮೇಟ್ ಚೇಂಜ್ ಮಾಡೋಕ್ಕಾಗಲ್ಲ. ಈಗ ಟಾರ್ ರೋಡ್ ಆಗಿದ್ರೆ ಟಾರ್ ರೋಡ್ ಮಾಡ್ತಾರೆ, ಸಿಮೆಂಟ್ ರೋಡ್ ಆಗಿ ಸಿಮೆಂಟ್ ರೋಡ್ ಮಾಡ್ತಾರೆ. ನೀವು ಸಹಕರಿಸ್ರಿ. ಅಲ್ಲಿ ಆ ಜಾಗದಲ್ಲಿ ಇನ್ನೂ ಒಳ್ಳೆ ಕ್ವಾಲಿಟಿಯಾಗಿ ಮಾಡ್ಕೊಂಡು ಯಜಮಾನ್ರ ನೀವೇ ನಿಂತ್ಕೊಂಡು ಒಳ್ಳೆ ಕ್ವಾಲಿಟಿ ಕೆಲಸ ಮಾಡಿಸ್ರಿ.